ಪೊಲೀಸರಿಂದ ಫೈರಿಂಗ್, 16 ಪ್ರಕರಣಗಳಲ್ಲಿನ ಆರೋಪಿಯ ಬಂಧನ. 16 ಪ್ರಕರಣಗಳಲ್ಲಿ ಆರೋಪಿಯಾಗಿದ್ದ ಅಂತರ ಜಿಲ್ಲಾ ರೌಡಿ ಶೀಟರ್ 37 ವರ್ಷದ ಪ್ರವೀಣ್ ಮನೋಹರ್ ಸುಧೀರ್ ಎಂಬಾತನನ್ನು ಖಚಿತ ಮಾಹಿತಿ ಮೇರೆಗೆ ಬಂಧಿಸಲು ಹೋಗಿದ್ದ ಪೊಲೀಸರ ಮೇಲೆ ಹಲ್ಲೆ ನಡೆಸಿದ ಘಟನೆ ಯಲ್ಲಾಪುರದ ಅರಣ್ಯ ಪ್ರದೇಶದಲ್ಲಿ ನಡೆದಿದೆ. ಯಲ್ಲಾಪುರ ಹಳಿಯಾಳ ರಾಜ್ಯ ಹೆದ್ದಾರಿ ಸಮೀಪದ ಅರಣ್ಯ ಪ್ರದೇಶದಲ್ಲಿ ಈ ಘಟನೆ ನಡೆದಿದ್ದು, ತಮ್ಮ ರಕ್ಷಣೆಗಾಗಿ ಪೊಲೀಸರು ಫೈರಿಂಗ್ ನಡೆಸಿ ಆರೋಪಿಯನ್ನ ಬಂಧಿಸಿದ್ದಾರೆ. ರಾಮನಗರ ಪೊಲೀಸ್ ಠಾಣೆಯಲ್ಲಿ ಕರ್ತವ್ಯಕ್ಕೆ ಅಡ್ಡಿಪಡಿಸಿ ಜಾತಿ ನಿಂದನೆ ಸೇರಿದಂತೆ ಕೊಲೆ ಯತ್ನ, ಸುಲಿಗೆ, ಮಹಿಳೆಯರ ಮೇಲಿನ ದೌರ್ಜನ್ಯ ಸೇರಿ ಒಟ್ಟು 16 ಪ್ರಕರಣಗಳು ಆರೋಪಿ ಮೇಲೆ ದಾಖಲಾಗಿದ್ದವು. ದಾಂಡೇಲಿ ಉಪವಿಭಾಗದ ಡಿವೈಎಸ್ಪಿ ಶ್ರೀ ಶಿವಾನಂದ್ ಮದರಖಂಡಿ ಅವರ ಮಾರ್ಗದರ್ಶನದಲ್ಲಿ ಸಿಪಿಐ ಜೋಯಿಡಾ ಚಂದ್ರಶೇಖರ್ ಹರಿಹರ ನೇತೃತ್ವದಲ್ಲಿ ಪಿಎಸ್ಐ ಮಹಂತೇಶ್ ನಾಯಕ್ ಹಾಗೂ ಸಿಬ್ಬಂದಿಗಳು ಕಾರ್ಯಾಚರಣೆಯಲ್ಲಿ ಈತನನ್ನು ಬಂಧಿಸಿದ್ದಾರೆ. ಯಲ್ಲಾಪುರ ಠಾಣಾ ವ್ಯಾಪ್ತಿಯ ಕಣ್ಣಿಗೇರಿ ಬಳಿ ಅರಣ್ಯದಲ್ಲಿ ಪ್ರವೀಣ ಅವಿತುಕೊಂಡಿರುವ ಬಗ್ಗೆ ಮಾಹಿತಿ ಪಡೆದ ಪೊಲೀಸರು ಆತನನ್ನು ಬಂಧಿಸಲು ಮುಂದಾಗಿದ್ದಾರೆ. ಆಗ ಆರೋಪಿಯು ಚಾಕು ಮತ್ತು ಕಲ್ಲುಗಳಿಂದ ಪಿಎಸ್ಐ ಮಹಾಂತೇಶ್ ನಾಯಕ್ ಮತ್ತು ಸಿಬ್ಬಂದಿಗಳ ಮೇಲೆ ಹಲ್ಲೆ ನಡೆಸಿರುವ ಬಗ್ಗೆ ಮಾಹಿತಿ ಲಭ್ಯವಾಗಿದೆ. ಈ ವೇಳೆ ಪಿಎಸ್ಐ ಮಹಾಂತೇಶ್ ನಾಯಕ್ ತಮ್ಮ ಸರ್ವಿಸ್ ರಿವಾಲ್ವರ್ನಿಂದ ಎರಡು ಬಾರಿ ಗಾಳಿಯಲ್ಲಿ ಫೈರ್ ಮಾಡಿ ನಂತರ ಆರೋಪಿ ಪ್ರವೀಣನ ಬಲಗಾಲಿನ ಮಂಡಿಯ ಕೆಳಭಾಗಕ್ಕೆ ಗುಂಡು ಹಾರಿಸಿ ಆತನನ್ನು ಬಂಧಿಸಿದ್ದಾರೆ. ಘಟನೆಯಲ್ಲಿ ಪಿಎಸ್ಐ ಮಹಾಂತೇಶ್ ಮತ್ತು ಸಿಬ್ಬಂದಿಗಳು ಗಾಯಗೊಂಡಿದ್ದು, ಯಲ್ಲಾಪುರ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಬಂಧಿತ ಆರೋಪಿ ಪ್ರವೀಣನನ್ನು ಸಹ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಯಲ್ಲಾಪುರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಹೆಚ್ಚಿನ ತನಿಖೆ ನಡೆಯುತ್ತಿದೆ. ಘಟನಾ ಸ್ಥಳಕ್ಕೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಸೇರಿದಂತೆ ಹಿರಿಯ ಅಧಿಕಾರಿಗಳು ಭೇಟಿ ನೀಡಿ ಪರಿಶೀಲಿಸಿದ್ದಾರೆ.
ಮೇಲೆ ಏನು ವಾರಂಟ್ ಇದೆ, ಇದನ್ನ ಜಾರಿ ಮಾಡಕ್ ಹೋದಂತಹ ನಮ್ಮ SB constable ಪೊಲೀಸ್ಗೆ ಜಾತಿಯಿಂದ ಬೈದು ಮತ್ತು ಅವನ್ನ ದೂಡಿ ಅವನ್ನ ಹೊಡೆದು ಒಂದು ಅಟ್ರಾಸಿಟಿ ಕೇಸು ಒಂದು ರಿಜಿಸ್ಟರ್ ಆಗಿದೆ. ಅದರಲ್ಲಿ ಒಂದು ಕಳೆದ 3 ತಿಂಗಳಿಂದ ಇನ್ನೂ ಅಬ್ಸ್ಕಾಂಡಿಂಗ್ ಇದ್ದಾನೆ, ನಮ್ಗೆ ಸಿಕ್ಕಿರಲಿಲ್ಲ. ಹಾಗಾಗಿ ಇವ್ರನ್ನ ಪತ್ತೆ ಮಾಡೋ ಸಂದರ್ಭದಲ್ಲಿ ಡಿವೈಎಸ್ಪಿ ದಾಂಡೇಲಿ ಶ್ರೀ ಶಿವಾನಂದ್ ಅವರು, ನಮ್ಮ ಅಡಿಷನಲ್ SP Shri Krishnamurthy ಮತ್ತೆ ಜಗದೀಶ್ ಅವರು ಒಂದು ತಂಡ ಮಾಡಿ, ಅದರಲ್ಲಿ ಮಹಾಂತೇಶ್ ನಾಯ್ಕ್, PSI Ramanagara, ಮತ್ತೆ ಇನ್ನೊಂದು ಕುರುಗುಂಟಿ PSI, ಮತ್ತೆ ಹಳಿಯಾಳ PSI Basavaraj, ಮತ್ತೆ ನಮ್ಮ ಸಿರ್ಸಿದ NM market PSI ಆದಂತ ರಾಜ್ಕುಮಾರ್ ಹುಕ್ಲಿ, ಮತ್ತೆ ನಮ್ಮ PSI Joida Mahesh, ಇವರು ಎಲ್ಲ ಒಂದು ತಂಡ ಹಾಕಿ ಇವರು ಹುಡುಕ್ತಾ ಸಂದರ್ಭದಲ್ಲಿ ಮೊನ್ನೆ ಶುಕ್ರವಾರ ಮನೆ ಹತ್ರ ರಾಮನಗರ ಇರೋದು ಗೊತ್ತಾಯ್ತು. ಹೋದಾಗ ಅಲ್ಲಿಂದ ತಪ್ಸ್ಕೊಂಡು ಹೋದವನು ಇವತ್ತು ಎಲ್ಲ ಕಡೆ ಸುತ್ತಾಡಿ ಯಲ್ಲಾಪುರ ಮಾರ್ಗದಲ್ಲಿ ಇದ್ದಾನೆ ಅಂತ ಗೊತ್ತಾಗಿ ಅವ್ರು ನಮ್ಮವ್ರು ಹಿಡಿಯೋಕೆ ಹೋದಾಗ ಅದರಲ್ಲಿ ಮಹಾಂತೇಶ್ ನಾಯ್ಕ್ ಟೀಮ್ಗೆ ಇವನು ಸೈಟ್ ಆಗಿದ್ದಾನೆ. ಮಹಾಂತೇಶ್ ನಾಯ್ಕ್, ಜಾಫರ್ ಮತ್ತೆ ಅಸ್ಲಂ ಮತ್ತು ಇನ್ನೊಬ್ರು ಹೊಸಮಾನಿ, ಮಲ್ಲಿಕಾರ್ಜುನ ಹೊಸಮಾನಿ ಅಂತೇಳಿ ಸಿಬ್ಬಂದಿ ಅವ್ರು ಹಿಡಿಯೋಕೆ ಹೋದಾಗ ಇವರು ಹೆಂಗೋ ಹಿಡಿದ್ರೆ ಇಷ್ಟು ಕೇಸಸ್ ಅಲ್ಲಿ ಜೈಲ್ಗೆ ಹೋಗ್ಬೇಕು ಅಂತ ಒಂದು ದುರುದ್ದೇಶದಿಂದ ಜಂಗಲಲ್ಲಿ ಎಲ್ಲ ಪೊಲೀಸ್ ಮೇಲೆ ಇವನು 130 ಕೆಜಿ ಇದ್ದಾನೆ. ಅವನೆಲ್ಲ ಪೊಲೀಸ್ನ ಓವರ್ ಟರ್ನ್ ಮಾಡಿ ಎಲ್ಲರನ್ನು ಕೆಳಗಡೆ ಬೀಳಿಸಿ ಒದೆಯಕ್ಕೆಲ್ಲ ಸ್ಟಾರ್ಟ್ ಮಾಡಿದ್ದಾನೆ. ಕಲ್ಲಿಂದ ಅಸಾಲ್ಟ್ ಮಾಡಿದ್ದಾನೆ. ಮತ್ತೆ ಅವನ ಚಾಕುಯಿಂದ ಈ ಮಹಾಂತೇಶ್ಗೆ ಮತ್ತೆ ಇನ್ನೊಬ್ಬ ಸಿಬ್ಬಂದಿ ಜಾಫರ್ಗೆ ತೀವ್ರತರವಾದಂತಹ ಗಾಯಗಳಾಗಿದೆ. ಸೊ ಸೆಲ್ಫ್ ರಿಟಾಲಿಯೇಷನ್ ಅಲ್ಲಿ ಅವರು ಕಂಟ್ರೋಲ್ ರೂಮ್ಗೆಲ್ಲ ತಿಳಿಸಿ ಏರ್ ಫೈರ್ ಮಾಡಿದ್ದಾರೆ. ಏರ್ ಫೈರ್ ಮಾಡಿದಾಗ ಸಹ ಅವನು ಯಾವುದು ಅವನು ಏನು ಅಸಾಲ್ಟ್ ಮಾಡೋದು ನಿಲ್ಲಿಸಿಲ್ಲ. ಹಾಗಾಗಿ ನಾವು ಅವ್ರಿಗೆ PSI Mahantesh ಅವರು ಅವನಿಗೊಂದು ಕಾಲ್ಗೆ, ಬಲಗಾಲಿಗೆ ಫೈರ್ ಮಾಡಿ ಅವನ್ನ ಬಂಧನ ಮಾಡಿದ್ದಾರೆ. ಈಗ ಯಲ್ಲಾಪುರ ಸ್ಟೇಷನ್ ಅಲ್ಲಿ ಒಂದು ಕೇಸ್ ರಿಜಿಸ್ಟರ್ ಆಗಿದೆ. ಅದೇ ರೀತಿ ಈ ತನಿಖೆಯನ್ನು ನಾವು ಮುಂದುವರಿಸ್ತೀವಿ. ಅವರಿಗೆ ಹೆಚ್ಚಿನ ಚಿಕಿತ್ಸೆಗೋಸ್ಕರ ಅವ್ರನ್ನ ಡಾಕ್ಟರ್ಸ್ ಏನ್ ಹೇಳ್ತಾರೆ ಅದ್ರ ಪ್ರಕಾರ ಮಾಡ್ತೀವಿ. ಬಟ್ ಒಟ್ಟಾರೆಯಾಗಿ ಕಾನೂನು ಅಂದ್ರೆ ಭಯ ಇಲ್ಲ, ಪೊಲೀಸ್ ಅಂದ್ರೆ ಭಯ ಇಲ್ಲ. ಮೂರನೇದು, ಇಷ್ಟೆಲ್ಲ ಪ್ರಕರಣಗಳಿದ್ರು ಸಹ ಎಲ್ಲ ನ್ಯಾಯಾಲಯಗಳಲ್ಲಿ ಸಾಕ್ಷ್ಯಾಧಾರಗಳನ್ನ ಬೆದರಿಸುವಂತಹ ಒಂದು ಪ್ರವೃತ್ತಿ ಇಟ್ಟಿದ್ದಾರೆ. ಮತ್ತೆ ತುಂಬಾ ಕುಂಬದ ಸ್ವಭಾವದವನಿದ್ದಾನೆ. ಹಾಗಾಗಿ ನಾವು ಎಕ್ಸ್ಪೆಕ್ಟ್ ಮಾಡಿದ್ವಿ, ನಾವು ಖಂಡಿತ ಅವ್ನು ಹಿಡಿಯೋಕೆ ಹೋದಾಗ ಒಬ್ಬರಿಬ್ಬರಿಂದ ಸಾಧ್ಯ ಇಲ್ಲ ಅಂತ. ಈ ಹಿಂದೆನೂ ಸಹ ಖಾನಾಪುರದಲ್ಲಿ ಇವನು ಸೈಟ್ ಆದಾಗ ಸಂದರ್ಭದಲ್ಲಿ ನಮ್ಮ ಪೊಲೀಸ್ನೇ ದೂಡೋಗ್ಬಿಟ್ಟು ತಪ್ಪಿಸ್ಕೊಂಡೋದವನು ಇವತ್ತು ಸಿಕ್ಕಿದ್ದಾನೆ. ಎನಿವೇ, ನಾವು ಏನು ನಮ್ಮ ಪೊಲೀಸರು ಕರ್ತವ್ಯದ ಅವಧಿಯಲ್ಲಿ ಕೆಲಸ ಮಾಡಿದ್ದಾರೆ, ಅವ್ರಿಗೆಲ್ಲರಿಗೂ ಮೆಡಿಕಲ್ ಟ್ರೀಟ್ಮೆಂಟ್ ಇಲ್ಲೇ ಸಿಗುತ್ತೆ. ಇದು then ಕಾನೂನು ಪ್ರಕಾರ ನೆಕ್ಸ್ಟ್ ಕೇಸ್ ರಿಜಿಸ್ಟರ್ ಮಾಡೋ ಮೇಲೆ ಏನ್ ಮಾಡಬೇಕು, ಮತ್ತೆ ಈ ಆಲ್ರೆಡಿ ಅಟ್ರಾಸಿಟಿ ಕೇಸಲ್ಲಿ ಇವನು ತಪ್ಪಿಸ್ಕೊಂಡಿರೋದ್ರಿಂದ ಮಾನ್ಯ ನ್ಯಾಯಾಲಯಕ್ಕೆ ಅವನ್ನ ಹಾಜರು ಮಾಡ್ತೀವಿ. ಮತ್ತೆ ಇವನ ಮೇಲೆ ಗೂಂಡಾ ಆಕ್ಟ್ ಕಾಯ್ದಿರೋದ್ರಿಂದ ನಾವು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಇವನ ವಿರುದ್ಧ ತಕ್ಷಣ ಒಂದು ಆದೇಶ ಹೊರಡಿಸಿದ್ರೆ ಅವನ ಗೂಂಡಾ ಆಕ್ಟ್ ಅಲ್ಲಿ ಸಹ ನಾವು ಮುಂದಿನಲ್ಲಿ ಬಂಧನ ಮಾಡೋದಿದ್ದೀನಿ. ಇಡೀ ನಮ್ಮ ಜಿಲ್ಲೆನಲ್ಲಿ ನಟೋರಿಯಸ್ ನಂಬರ್ 1 ಗೂಂಡಾ ಮತ್ತೆ ರೌಡಿ ಅಂದ್ರೆ ಪ್ರವೀಣ್ ಸುಧೀರ್. ಎಷ್ಟು ಊಟ ಏನು ಎಷ್ಟು ತೊಂದರೆ ಕೊಡ್ತಾ ಇದ್ದಾರೆ ಸಾರ್ವಜನಿಕರಿಗೆ ಅಂದ್ರೆ, ಇವ್ನು ಬರ್ತಾ ಇದ್ರೆ ಅಲ್ಲಿ ಅಂಗಡಿಯವರೆಲ್ಲ ಹಿಂದೆ ಹಾಕೋಬೇಕು. ಏನ್ ಕೈಗೆ ಸಿಕ್ಕರೆ ಅದನ್ನ ತಗೊಂಡು ಹೋಗೋದು. ಮಟನ್ ಚಿಕನ್ ತಗೊಂಡೋಗಿ ಅವ್ರು ಯಾರಿಗೂ ಬಿಲ್ ಕೊಡಲ್ಲ. ಮೂರನೇದು, ಯಾರಾದ್ರೂ ಮಕ್ಕಳನ್ನ, ಯಾರಾದ್ರೂ ನಾಲ್ಕೈದು ಜನ ಮಕ್ಕಳನ್ನ ರೆಡಿ ಮಾಡ್ಕೊಂಡು ಅವ್ರಿಗೆ ಸಾರಾಯಿ ಕುಡ್ಸು ಅಂತ ಹೇಳುವಂಥದ್ದು. ಮೈನಿಂಗ್ ಇರುವಂತ ಸಂದರ್ಭದಲ್ಲಿ ಇವ್ನು ನಾಲ್ಕೈದೆಲ್ಲ ಚೆನ್ನಾಗಿ ದುಡ್ಡು ಮಾಡಿ ಮೈನಿಂಗ್ ಇಲ್ಲ ಆದ್ಮೇಲೆ ಇವನು ಶೋಕಿಗೆ ಬಿದ್ದು ಎಲ್ಲ ಯಾರು ರಾಮನಗರ ಸುತ್ತ ಏನು ದುಡ್ಡಿದೆ ಮತ್ತೆ ಯಾರಿದ್ದಾರೆ ಅವರ ಮಕ್ಕಳನ್ನ ಇವನು ಟ್ರ್ಯಾಪ್ ಮಾಡೋದು. ಆ ಮಕ್ಕಳನ್ನ ಟ್ರ್ಯಾಪ್ ಮಾಡಿ ಅವ್ರ ಕಡೆ ದುಡ್ಡು ತರಿಸೋದು, ಊಟ ಮಾಡೋದು, ತಿಂಡಿ ಮಾಡೋದು. ಆಮೇಲೆ ಪೊಲೀಸರು ವಿರುದ್ಧ ಜನರ ಸಾರ್ವಜನಿಕರನ್ನ ಎತ್ತಿ ಕಟ್ಟುವಂಥದ್ದು. ಮತ್ತೆ ತುಂಬಾ ಆಶ್ಚರ್ಯ ಏನಂತ ಹೇಳಿದ್ರೆ, ಇವನು ತಮ್ಮ, ಇವನು ಮಗ 14 ವರ್ಷ ಜುನವೈನಲ್ಲೂ ಅವನು ಸಹ ಈಗ ಎಕ್ಸ್ಟ್ರಾಕ್ಷನ್ಗೆ ಹಿಡಿದ್ಬಿಟ್ಟಿದ್ದಾರೆ. ಆ ಸ್ಕೂಲ್ಗೆ ಹೋಗಿ ಸ್ಕೂಲಲ್ಲಿ ಇವನೇ ಒಂದು ಸಿಗರೇಟ್, ಬೀಡಿ ಅಥವಾ ಯಾವ್ದೋ ಇಟ್ಬಿಟ್ಟು ತಿರ್ಗಾ ಅದನ್ನ, "ಏ ನೀನು ನಿನ್ಗೆ ಒಳ್ಳೆ ಫೋಟೋ ಬರುತ್ತೆ ತೆಗಿ" ಅಂತ ಹೇಳಿ ಒಂದು ವಿದ್ಯಾರ್ಥಿ ಜೊತೆ ಫೋಟೋ ತೆಗೆಸಿ, ಅದು ನಿಮ್ಮ ಅಪ್ಪನ್ ಕೊಡ್ತೀನಿ, ಇಲ್ಲ ನಾನು ದುಡ್ಡು ಕೊಡು ಅಂತ ಹೇಳಿ ಮಾಡುವಂತ ಅದನ್ನು ಸ್ಟಾರ್ಟ್ ಮಾಡ್ಕೊಂಡಿದ್ದ ಮಗ. ಮೊನ್ನೆ ಇವನು ಅಣ್ಣನ ಮೇಲೆ ನಿನ್ನೆ ಒಂದು ಕತ್ತಿ ತಗೊಂಡು ಒಂದು 307 ಕತ್ತಿ ತಗೊಂಡು ಹಾಜರು ಮಾಡಿದ್ದದ್ದು, ಹೆಂಡತಿ ಇರಲಿ, ಎಂಟೈರ್ ಫ್ಯಾಮಿಲಿನೇ ಇದು ಸಮಾಜಕ್ಕೆ ಒಂದು ಕಂಟಕ ಒಂದು ಫ್ಯಾಮಿಲಿ ಇದೆ. ಎಲ್ಲರೂ ರಾಮನಗರದಲ್ಲಿ ಸಾರ್ವಜನಿಕರ ಒಂದು ನಿದ್ದೆನ ಗೆಲ್ಲಿಸಿದ್ದಾರೆ. ಸೊ ಇವನು ಹುಂಬ ಸ್ವಭಾವದಿಂದ ಯಾವ ಸಾಕ್ಷಿ ಸಹ ಇವ್ರ ವಿರುದ್ಧ ಬರ್ದಿರ ನೋಡಿ ಇವತ್ತು ಮಾಡ್ತಾ ಇದ್ದಾರೆ. ಹಾಗಾಗಿ ಪೊಲೀಸ್ ಅಂದ್ರೆ, ಸಮಾಜ ಅಂದ್ರೆ ಭಯ ಇಲ್ಲ. ಇಂಥ ವ್ಯಕ್ತಿಗಳಿಂದ ಸಮಾಜಕ್ಕೆ ಮಾರಕ. ಅವ್ರನ್ನ ಗೂಂಡಾ ಕಾಯ್ದೆಯಲ್ಲಿ ಬಂದ್ರೆ ಬಂಧನ ಮಾಡೋದಕ್ಕೆ ಫ್ಯೂಚರ್ ಅಲ್ಲಿ ಏನು ಮಾಡಬೇಕು ಎಲ್ಲ ಕೆಲಸ ಮಾಡ್ತೀವಿ. ಈಗ ಕರ್ತವ್ಯಕ್ಕೆ ಅಡ್ಡಿಪಡಿಸುವಂತ ಒಂದು ಕೇಸಲ್ಲಿ ಮತ್ತೆ ಏನು ವಾರೆಂಟ್ ಅಲ್ಲಿ ತಪ್ಸ್ಕೊಂಡಿದ್ದಾನೆ, ಅದನ್ನು ನಾವು ತಕ್ಷಣ ಕೋರ್ಟ್ ಮುಂದಕ್ಕೆ ತರ್ತೀವಿ. ಇದ್ರ ಬಗ್ಗೆ ಸಹ ಕೇಸ್ ಆಗಿದೆ. ಈ ಒಂದು ಎಂಟೈರ್ ಸಕ್ಸಸ್ ಇದರಲ್ಲಿ ಪಾಲ್ಗೊಂಡ ಎಲ್ಲ ಆಫೀಸರ್ಸ್ಗೆ ನಾನು ಅಭಿನಂದಿಸ್ತೇನೆ.
ಚೇಂಜ್ ಮಾಡ್ಕೊಂಡ್ಬಂದಿದ್ದಾರೆ.